ನನ್ನ ಪ್ರೀತಿಯ ANUBHAVA SAARA YouTube channel ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು SP Naik. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 12 ಜುಲೈ 2024 ಶುಕ್ರವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಸಾಮಾನ್ಯವಾಗಿ ಪ್ರತಿ ಶನಿವಾರ ನಾನು ಸರ್ಕಾರಿ ಶಾಲೆಗೆ ಉಚಿತವಾಗಿ ಗಣಿತ ಪಾಠ ಮಾಡೋದಕ್ಕೆ ಹೋಗ್ತೇನೆ. ಶಾಲೆಯ ತರಗತಿಯಲ್ಲಿ ನಾನು ಮಕ್ಕಳಿಗೆ ಹೇಳುವ ವಿಷಯ ಏನಪ್ಪಾ ಅಂದರೆ, ಯಾವಾಗಲೂ ಒಳ್ಳೆಯದನ್ನು ಯೋಚನೆ ಮಾಡಿ ಹಾಗೂ ಒಳ್ಳೆಯದನ್ನೇ ಮಾಡಿ ಅಥವಾ ಒಳ್ಳೆಯದನ್ನೇ ಮಾತಾಡಿ ಅಂತ ಹೇಳ್ತೇನೆ. ಇದನ್ನ ಇಂದು ಬೆಳಿಗ್ಗೆ ನನಗೊಬ್ಬ ವಿದ್ಯಾರ್ಥಿ ಕೇಳಿದ ಪ್ರಶ್ನೆ ಏನಂದ್ರೆ, ನಾವೇಕೆ ಯಾವಾಗಲೂ ಒಳ್ಳೆಯದನ್ನೇ ಆಲೋಚನೆ ಮಾಡಬೇಕು ಅಂತ. ನನ್ನ ಅನುಭವದ ಮಾತಿನ ಜೊತೆಗೆ ನಿಮಗೆ ಒಂದು ಇಲ್ಲ ಎರಡು ಉದಾಹರಣೆನ ಕೊಡ್ತೇನೆ. ಆಲೋಚನೆ ಎನ್ನುವುದು ಒಂದು ಖಾಲಿ ಜಾಗ ಇದ್ದ ಹಾಗೆ. ಅದರಲ್ಲಿ ನಾವು ಯಾವ ಬೀಜ ಬಿತ್ತಿದರೆ ಫಲ ಸಿಗುವುದೋ ಆ ಬೀಜವನ್ನೇ ಬಿತ್ತುತ್ತೇವೆಯೇ ಹೊರತು ಕಳೆ ಬರುವ ಬೀಜವನ್ನು ಬಿತ್ತುವುದಿಲ್ಲ ಎನ್ನುವುದು ಎಷ್ಟು 100ಕ್ಕೆ 100ರಷ್ಟು ಸತ್ಯವೋ ಹಾಗೆ ಒಳ್ಳೆಯ ಆಲೋಚನೆಗಳು ನಮಗೆ ಒಳ್ಳೆಯದನ್ನು ಮಾಡಿದರೆ ಕೆಟ್ಟ ಆಲೋಚನೆಗಳು ನಮ್ಮನ್ನು ಹಾಳು ಮಾಡುತ್ತವೆ ಎನ್ನುವುದರಲ್ಲಿ ಅನುಮಾನನೇ ಇಲ್ಲ. ಇದನ್ನು ನಾನು ಪಟ್ಟಣದಲ್ಲಿ ಸಹ ಒಂದು ನಿಮಗೆ ಉದಾಹರಣೆ ಕೊಡ್ತೀನಿ. ಈಗ ನಮ್ದು ಯಾವ್ದಾದ್ರು ಒಂದು ಖಾಲಿ ಜಾಗ ಅಥವಾ ಸೈಟ್ ಇದೆ ಅಂದರೆ ನಾವು ಏನು ಮಾಡ್ತೀವಿ? ಎರಡು ವಿಷಯನ ಯೋಚನೆ ಮಾಡ್ತೀವಿ. ಒಂದು ವಿಷಯ, ಅಲ್ಲಿ ನಾವು ಮಳಿಗೆಗಳನ್ನು ಕಟ್ಟಿ ಬಾಡಿಗೆ ಕೊಡ್ತೀವಿ, ಇಲ್ಲಾಂದರೆ ನಾವು ವಾಸ ಆಗೋದಕ್ಕೆ ಮನೆಯನ್ನು ಮಾಡ್ಕೊತೀವಿ. ಇದನ್ನು ಹೊರತು ನಾವು ಬೇರೆ ಯಾವ ಕೆಟ್ಟ ಆಲೋಚನೆಯನ್ನು ಮಾಡೋದಿಲ್ಲ. ಕರೆಕ್ಟ್ ಅಲ್ವಾ? ಹಾಗಾಗಿ ಒಳ್ಳೆಯದನ್ನು ಆಲೋಚನೆ ಮಾಡಿದರೆ ಅದರ ಪ್ರತಿಫಲ ಯಾವಾಗಲೂ ಒಳ್ಳೆಯದಾಗಿರುತ್ತೆ. ಕೆಟ್ಟದ್ದಾಗಿ ಆಲೋಚನೆ ಮಾಡಿದರೆ ಅದರ ಪ್ರತಿಫಲ ಯಾವಾಗಲೂ ಕೆಟ್ಟದಾಗಿರುತ್ತೆ ಅನ್ನೋದು ನನ್ನ ಅನುಭವದ ಮಾತು. ನೀವೇನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.